ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಶೇಖರ್ ನಾಯಕ್, ಭಾರತ ಅಂಧರ ಕ್ರಿಕೆಟ್ ತಂಡದ ಮಾಜಿ ನಾಯಕ ಹಾಗೂ ಪದ್ಮಶ್ರೀ ಪುರಸ್ಕೃತ. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇತ್ತೀಚೆಗೆ ಕೇಳ್ಪಟ್ಟಿರ್ತಕ್ಕಂತಹ ಸುದ್ದಿ, ಹಲವಾರು ಜನ ಮಕ್ಕಳುಗಳನ್ನು ದತ್ತು ಪಡಿತಾರೆ ಮತ್ತು ಅವ್ರನ್ನ ಮಾರಿಬಿಡ್ತಾರೆ ಅಂತ. ಸೊ ಇದು ಕಾನೂನ ಕಾನೂನುವಾಗಿ ಇದು ಸರಿಯಲ್ಲ. ಮಕ್ಕಳನ್ನು, ಸಂಕಷ್ಟದಲ್ಲಿರೋ ಮಕ್ಕಳನ್ನು ತಾವು ದತ್ತು ಪಡಿಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಸೊ ಕಾನೂನುಬದ್ಧವಾಗಿ ಮಕ್ಕಳನ್ನು ದತ್ತು ಪಡೀರಿ, ಅವರು ಅವರ ಒಂದು ಜೀವನವನ್ನು ಉದ್ಧಾರ ಮಾಡಿರಿ. ಸೊ ಕಾನೂನು ಬಾಹಿರವಾಗಿ ಮಕ್ಕಳನ್ನು ದತ್ತು ಪಡೆದು ಮಾರಾಟ ಆ ಥರದ್ದೆಲ್ಲ ಏನಾದರೂ ಮಾಡ್ತಾಯಿದ್ದರೆ ಅವರಿಗೆ ಹಲವಾರು ಶಿಕ್ಷೆಗಳೆಲ್ಲ ಇದೆ. ಸೊ ಐದು ವರ್ಷದಿಂದ ಏಳು ವರ್ಷದವರೆಗೂ ಅವರಿಗೆ ಶಿಕ್ಷೆ ಕೊಡಲಾಗುವುದು ಮತ್ತು ಸಾಕಷ್ಟು ಹಣಗಳನ್ನು ಕೂಡ ಅವರು ಕಟ್ಟಬೇಕಾಗತ್ತೆ. ಸೊ ಒಂದು ಸೊನ್ನೆ ಒಂಬತ್ತು ಎಂಟು, ನಿಮಗೆ ಎಲ್ಲಾದರೂ ಮಕ್ಕಳು ಕಂಡಾಗ ಈ ಸಂಖ್ಯೆಗೆ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಕರೆ ಮಾಡಿ. ನಿಮಗೆ ಅವರು ಸಹಾಯ ಮಾಡ್ತಾರೆ, ಮಕ್ಕಳನ್ನು ಯಾವ ಥರ ಕರ್ಕೊಬಂದು ಅನಾಥ ಮಕ್ಕಳನ್ನು ನೀವು ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಆನೇಕಲ್ ವಿಭಾಗ ಪಶ್ಚಿಮ, ಸೊ ಇಲ್ಲಿ ನಮ್ಮ ಆಫೀಸ್ ಇರುತ್ತೆ. ಸೊ ಅಲ್ಲಿಗೆ ಬಂದ್ಬಿಟ್ಟು ಅಂಥ ಮಕ್ಕಳನ್ನ ತಾವು ಕೊಟ್ಟು ಅಥವಾ ದತ್ತು ಪಡೆಯಲು ಇದೊಂದು ದಾರಿ. ಸೊ ಮತ್ತೊಮ್ಮೆ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಮಕ್ಕಳನ್ನು ದತ್ತು ಪಡೆಯಿರಿ ಮತ್ತು ಅವರನ್ನು ಒಂದು ಚೆನ್ನಾಗಿ ಬೆಳೆಸಿ ಭಾರತ ದೇಶದ ಕೀರ್ತಿ ಪತಾಕೆಯನ್ನು ಹಾರಿಸಲಿಕ್ಕೆ ಅವರಿಗೆ ಸಹಾಯ ಮಾಡಿ. ಜೈ ಹಿಂದ್.